Hi friends, welcome back to my YouTube channel. ನಾನು ತೋರಿಸ್ತಿರೋ ರೆಸಿಪಿ ಏನು ಅಂತಂದರೆ ಉದ್ದಿನವಡೆ. ಮನೆಯಲ್ಲೇ ಹೋಟೆಲ್ ಸ್ಟೈಲಲ್ಲಿ ಯಾವ ರೀತಿ ಉದ್ದಿನವಡೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ನೋಡ್ಬೋದು, ತುಂಬ ಚೆನ್ನಾಗಾಗಿದೆ. ಯಾವ ರೀತಿ ಮಾಡೋದು ಅಂತ ತೋರಿಸ್ತೀನಿ, ಬನ್ನಿ ನೋಡೋಣ. ಮೊದಲಿಗೆ ಉದ್ದಿನಬೇಳೆ ನಾನು ನೈಟೇ ನೆನೆಸಿಟ್ಟಿದ್ದೆ, ಒಂದು 1/4 kg ಆಗೋಷ್ಟು ಉದ್ದಿನಬೇಳೆ. ನಾನು ಬೆಳಗ್ಗೆ ಟಿಫನಿಗೆ ಮಾಡ್ತಿರೋದ್ರಿಂದ ನೈಟೇ ನೆನೆಸಿಟ್ಟಿದ್ದೆ. ಚೆನ್ನಾಗಿ ವಾಶ್ ಮಾಡಿ ಇಟ್ಕೊಳ್ಳಿ. ನೆಂದಿರೋ ಉದ್ದಿನಬೇಳೆನ ಒಂದು ಮಿಕ್ಸಿ ಜಾರಿಗೆ ಆ್ಯಡ್ ಮಾಡ್ಕೊಳ್ಳಿ. ನಂತರ ಒಂದು ಸ್ವಲ್ಪ ನೀರು ಆ್ಯಡ್ ಮಾಡಿಕೊಂಡು ನುಣ್ಣಗೆ ರುಬ್ಕೊಂಬನ್ನಿ. ನಾನೊಂದೆರಡು ಟ್ರಿಪ್ಪು ರುಬ್ಕೊಂಡಿದ್ದೀನಿ. ಒಂದು 1/4 kg ಆಗೋಷ್ಟು ಉದ್ದಿನಬೇಳೆ ತೊಗೊಂಡಿದ್ನಲ್ಲ, ಅದರಿಂದ ನೋಡ್ಬೋದು ಹಸಿಟ್ಟು ಈ ರೀತಿ ಇರಬೇಕು. ಹಸಿಟ್ಟು ಕರೆಕ್ಟಾಗಿದೆಯೋ ಇಲ್ವೋ ಅಂತ ಹೇಗೆ ನೋಡೋದು ಅಂತ ತೋರಿಸ್ತೀನಿ ಬನ್ನಿ. ಒಂದು ಚಿಕ್ಕ ಬೌಲಲ್ಲಿ ನೀರು ತೊಗೊಂಡು ಹಸಿಟ್ಟು ಹಾಕ್ಕೊಂಡಿದ್ದೀನಿ. ನೋಡ್ಬೋದು ನೀವೇ ಎಷ್ಟು ಚೆನ್ನಾಗಿ ಉಂಡೆ ರೀತಿ ಬರ್ತಿದೆ. ಏನಾದರೂ ಹಸಿಟ್ಟು ಸ್ಪ್ರೆಡ್ ಆದರೆ ಹಸಿಟ್ಟಲ್ಲಿ ಏನೋ ಮಿಸ್ಟೇಕ್ಸ್ ಇದೆ ಅಂತ. ಅದಕ್ಕೆ ಬೇಕಾಗುವ ಇಂಗ್ರೀಡಿಯೆಂಟ್ಸು ಅಕ್ಕಿ ಹಿಟ್ಟು, ಉಪ್ಪು, ಕೊತ್ತಂಬರಿ ಸೊಪ್ಪು, ಕರಿಬೇವಿನ ಸೊಪ್ಪು, ಹಸಿ ಕೊಬ್ಬರಿ, ಸೋಡಾ ಪುಡಿ ಒಂದು ಸ್ವಲ್ಪ ತಗೊಂಡಿದ್ದೀನಿ, ಕರಿಮೆಣಸು ಮತ್ತು ಹಸಿಮೆಣ್ಸಿನ್ಕಾಯಿ. ಕರಿಮೆಣಸು ಕುಟ್ಟಿ ಇಟ್ಕೊಂಡಿದ್ದೀನಿ. ನಂತರ ನಾನು ತೋರಿಸಿದ್ಮೇಲೆ ಇಂಗ್ರೀಡಿಯೆಂಟ್ಸು ಏನೇನು ಬೇಕು ಅಂತ ಅದೆಲ್ಲ ಕೂಡ ಹಸಿಟ್ಟಿಗೆ ಆ್ಯಡ್ ಮಾಡ್ಕೊಳ್ಳಿ. ಕೆಲವರು ಸೋಡಾ ತಿನ್ನಲ್ಲ, ಸೋಡಾ ಹಾಕಿಲ್ಲ ಅಂತ ಅಂದರೆ ಪರ್ಫೆಕ್ಟಾಗಿ ಬರಲ್ಲ ವಡೆ. ಹೋಟೆಲಲ್ಲಿ ಯಾವ ರೀತಿ ಇರುತ್ತೋ ಅದೇ ರೀತಿ ಬರಲ್ಲ. ಅದರಿಂದ ನಾನು ಚಿಟಿಕೆ ಅಷ್ಟು ಹಾಕಿದ್ದೀನಿ ಅಷ್ಟೇ, ಜಾಸ್ತಿ ಹಾಕಿಲ್ಲ ಸೋಡಾ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಹಿಟ್ಟನ್ನೆಲ್ಲ. ನೋಡಿ, ಈ ರೀತಿ ಮಿಕ್ಸ್ ಆದರೆ ಸಾಕು. ಹಸಿಟ್ಟು ಸೈಡಿಗೆ ತೆಗೆದಿಟ್ಕೊಂಡು ಒಂದು ಬಾಣಲಿ ಇಟ್ಕೊಳ್ಳಿ. ಬಾಣಲಿ ಹೀಟಾದ ನಂತರ ಆಯಿಲ್ ಹಾಕ್ಕೊಳ್ಳಿ. ಆಯಿಲು ಎಷ್ಟು ಬೇಕೋ ಅಷ್ಟು, ವಡೆ ಹಾಕ್ಲಿಕ್ಕೆ ಎಷ್ಟು ಬೇಕೋ ಅಷ್ಟು ನೋಡಿಬಿಟ್ಟು ಆಯಿಲ್ ಹಾಕ್ಕೊಳ್ಳಿ. ನೋಡಿ, ಆಯಿಲ್ ಹಾಕಿದ್ದೀನಿ. ಆಯಿಲು ಕೂಡ ಹೀಟಾಗಿದೆ, ಇನ್ನು ಸ್ವಲ್ಪ ಹೀಟಾಗಲಿ. ಆಯಿಲ್ ಚೆನ್ನಾಗಿ ಹೀಟಾಗಬೇಕು. ಹೀಟಾದ ನಂತರ ಹಾಕಿದ್ರೆ ವಡೆ ತುಂಬ ಚೆನ್ನಾಗಿ ಬರುತ್ತೆ. ವಡೆ ಹೇಗೆ ಹಾಕೋದು ಅಂತ ತೋರಿಸ್ತೀನಿ ನೋಡಿ. ಮೊದಲಿಗೆ ಕೈನ ನೀರಲ್ಲಿ ಡಿಪ್ ಮಾಡ್ಕೊಳ್ಳಿ. ಡಿಪ್ ಮಾಡಿದ ನಂತರ ಕೈಗೆ ಒಂದು ಸ್ವಲ್ಪ ಹಸಿಟ್ಟು ತಾಳಿ ಚೆನ್ನಾಗಿ ಈ ರೀತಿ ಸ್ಪ್ರೆಡ್ ಮಾಡಿ ಹೆಬ್ಬೆರಳು ಸಹಾಯದಿಂದ ಹೋಲ್ ಮಾಡಿ ಎಣ್ಣೆ ಒಳಗಡೆ ಬಿಡಿ. ಸಿಂಪಲಾಗೇ ಮಾಡ್ಕೋಬೋದು ಉದ್ದಿನವಡೆ ಮನೆಯಲ್ಲೇ. ನಿಮಗೇನಾದರೂ ಕೈಯಲ್ಲಿ ಮಾಡೋದಕ್ಕೆ ಬರಲ್ಲ ಅಂತ ಅಂದರೆ ಸಾಂಬಾರು ಚೌಟು ಇರುತ್ತಲ್ಲ, ಅದರ ಸಹಾಯದಿಂದ ಕೂಡ ಮಾಡ್ಬೋದು. ನೋಡಿ, ಈ ರೀತಿ ಮಾಡಿ ಇಟ್ಕೊಳ್ಳಿ. ಇಲ್ಲಾಂತಂದರೆ ಈಗ ಮಿಷಿನ್ಸು ಕೂಡ ಬಂದಿದೆ ವಡೆ ಮೇಕರ್. ಫ್ಲಿಪ್ಕಾರ್ಟ್, ಮೀಶೋ, ಅಮೆಝಾನ್ ಎಲ್ಲದರಲ್ಲೂ ಕೂಡ ಸಿಗುತ್ತೆ. ಎಲ್ಲ ಅಂಗಡಿಲೂ ಕೂಡ ಸಿಗುತ್ತೆ ಹೊರಗಡೆ. ತಗೊಂಡು ಅದರಲ್ಲೂ ಕೂಡ ಮಾಡ್ಬೋದು. ಅದರಲ್ಲಿ ಏನಾದರೂ ಮಾಡಬೇಕು ಅಂತಂದರೆ ಹಸಿಟ್ಟು ಇನ್ನು ಸ್ವಲ್ಪ ಗಟ್ಟಿ ಇರಬೇಕು. ಇನ್ನು ಸ್ವಲ್ಪ ಅಕ್ಕಿ ಹಿಟ್ಟು ಎಕ್ಸ್ಟ್ರಾ ಸೇರಿಸ್ಕೊಂಡು ಕಲಿಸ್ಕೊಳ್ಳಿ.
ನೋಡಿ, ಈ ರೀತಿ ಎರಡೂ ಸೈಡು ಕೂಡ ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ಳಿ. ವಡೆ ಹಾಕಿದ ತಕ್ಷಣ ಮಿಕ್ಸ್ ಮಾಡಬೇಡಿ, ಒಂದೆರಡು ನಿಮಿಷ ಹಾಗೆ ಬಿಟ್ಟು ನಂತರ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ಚೆನ್ನಾಗಿ ರೋಸ್ಟ್ ಆಗಬೇಕು ಆಯಿಲಲ್ಲಿ. ಎರಡೂ ಸೈಡು ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ಳಿ. ಲೈಟ್ ಗೋಲ್ಡನ್ ಬ್ರೌನ್ ಕಲರ್ ಬಂದರೆ ಸಾಕು. ನೋಡಿ, ಈ ರೀತಿ ಈಗ ಒಂದು ಪ್ಲೇಟಿಗೆ ತೆಗೆದಿಟ್ಕೊಳ್ಳಿ. ಹೋಟೆಲಲ್ಲಿ ನೀವು ಅಬ್ಸರ್ವ್ ಮಾಡ್ಬೋದು, ಒಳಗಡೆ ವಡೆಲೆಲ್ಲ ಆಯಿಲ್ ಆಯಿಲ್ ಹಂಗೆ ಇರುತ್ತೆ. ಮನೇಲಿ ಒಂದು ಸತಿ ಮಾಡಿ ನೋಡಿ ನೀವೇ, ನನಗೆ ತೋರಿಸಿದ್ನಲ್ಲ ಅದೇ ಪ್ರೊಸೆಸ್ಸಲ್ಲಿ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಹೀಗೆ ನೆಕ್ಸ್ಟ್ ಟ್ರಿಪ್ ಕೂಡ ಹಾಕಿಟ್ಕೊತೀನಿ. ನೆಕ್ಸ್ಟ್ ಟ್ರಿಪ್ ಹಾಕೋಕ್ಕೂ ಮುಂಚೆ ಒಂದೆರಡು ನಿಮಿಷ ಆಯಿಲ್ ಹೀಟಾಗಲಿ. ಹೀಟಾದ ನಂತರ ನೆಕ್ಸ್ಟ್ ಟ್ರಿಪ್ ಕೂಡ ಹಾಕಿಟ್ಕೊಳ್ಳಿ ಸೇಮ್ ಪ್ರೊಸೆಸ್ಸಲ್ಲೇ. ನಿಮಗೆ ಕೈಯಲ್ಲಿ ಹಾಕೋದಕ್ಕಾಗಲಿಲ್ಲ ಅಂದರೆ ಇದು ಕಾಟನ್ ಬಟ್ಟೆ ಸಹಾಯದಿಂದ ಕೂಡ ಹಾಕ್ಬೋದು. ಒಂದು ಕಾಫಿ ಗ್ಲಾಸಿಗೆ ಬಟ್ಟೆ ಟೈಟಾಗಿ ಕಟ್ಕೊಂಬಿಟ್ಟು ಆ ಬಟ್ಟೆಗೆ ಸ್ವಲ್ಪ ಆಯಿಲಾದರೂ ಸ್ಪ್ರೆಡ್ ಮಾಡಿ ಅಥವಾ ನೀರಾದರೂ ಸ್ಪ್ರೆಡ್ ಮಾಡಿ ಹಸಿಟ್ಟು ಹಾಕ್ಬಿಟ್ಟು ಹಾಗೆ ಸೇಮ್ ಹೆಬ್ಬೆರಳು ಸಹಾಯದಿಂದ ಹೋಲ್ ಮಾಡಿ ಆಯಿಲ್ ಒಳಗಡೆ ಬಿಡೋದಷ್ಟೇ. ಹಾಗೂ ಕೂಡ ಮಾಡ್ಬೋದು. ಹಂಗೆ ಮಾಡಿದ್ರೂ ವಡೆ ಶೇಪು ಹಾಗೆ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ. ಕೆಲವ್ರಿಗೆ ವಡೆ ಅಂದರೆ ಇಷ್ಟ ಇರುತ್ತೆ, ಬಟ್ ಹೊರಗಡೆ ತಿನ್ನೋದಕ್ಕೆ ಭಯ ಆಗುತ್ತೆ, ಸೋಡಾ ಹಾಕಿರ್ತಾರೆ, ಗ್ಯಾಸ್ಟ್ರಿಕ್ ಆಗುತ್ತೆ ಅಂತ. ಅಂಥವ್ರಿಗೆ ಮನೇಲೇ ಮಾಡಿಕೊಡಿ. ಮನೇಲಿ ಸ್ವಲ್ಪ ಲೈಟಾಗಿ ಸೋಡಾ ಹಾಕಿರ್ತೀವಲ್ಲ, ಏನು ಗ್ಯಾಸ್ಟ್ರಿಕ್ ಏನು ಆಗೋದಿಲ್ಲ. ನೋಡಿ, ಈ ರೀತಿ ಎಲ್ಲ ಮಾಡಿ ತೆಗೆದಿಟ್ಕೊಂಡಿದ್ದೀನಿ. ನಾನು ಮಾಡಬೇಕಾದ್ರೇ ಖಾಲಿ ಆದವು ಒಂದು ಸ್ವಲ್ಪ ವಡೆ. ನಾನು ಮಾಡ್ತಿದ್ದೆ, ಟಿಫನ್ ಜೊತೆಗೆ ತಿಂದರು ಎಲ್ಲ. ನೋಡ್ಬೋದು, ಈಗ ರೆಡಿಯಾಗಿದೆ. ತುಂಬ ಚೆನ್ನಾಗಿರುತ್ತೆ, ಒಂದು ಸತಿ ಮನೇಲಿ ಟ್ರೈ ಮಾಡಿ ನೋಡಿ. ಮೇಲ್ಗಡೆ ಕ್ರಿಸ್ಪಿ ಕ್ರಿಸ್ಪಿಯಾಗಿರುತ್ತೆ, ಒಳಗಡೆ ಫುಲ್ಲು ಸಾಫ್ಟಾಗಿರುತ್ತೆ ವಡೆ. ಮಕ್ಳಿಗಂತೂ ತುಂಬ ಇಷ್ಟ ಆಗುತ್ತೆ ವಡೆ. ಬೇಡ ಅಂತ ಅನ್ನೋರು ಕೂಡ ಇಷ್ಟಪಟ್ಟು ತಿಂತಾರೆ ಮಕ್ಕಳು. ನೋಡ್ಬೋದು, ಒಳಗಡೆ ಎಷ್ಟು ಸಾಫ್ಟಾಗಿದೆ, ಮೇಲುಗಡೆ ಕ್ರಿಸ್ಪಿನೆಸ್ಸು ಎಷ್ಟು ಚೆನ್ನಾಗಿದೆ ಅಂತ. ತುಂಬ ಚೆನ್ನಾಗಿದೆ. ಸತಿ ಮನೇಲಿ ಟ್ರೈ ಮಾಡಲೇಬೇಕು ನೀವು. ನಮ್ಮ ಮನೇಲಿ ಕಂಪಲ್ಸರಿ ಇಡ್ಲಿ ಮಾಡಿದ್ರೆ ವಡೆ ಮಾಡೇ ಮಾಡ್ತೀನಿ. ನಿಮಗೇನಾದರೂ ಸಾಂಬಾರು, ಇಡ್ಲಿ ಪ್ರತಿಯೊಂದ್ರದ್ದು ರೆಸಿಪಿ ಏನಾದರೂ ಬೇಕು ಅಂತಂದರೆ ಕಮೆಂಟ್ ಮಾಡಿ, ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ಸಾಂಬಾರು ಕೂಡ ತುಂಬ ಚೆನ್ನಾಗಿತ್ತು. ನಾನು ಮಾಡ್ತಿರೋ ಕುಕ್ಕಿಂಗ್ ವಿಡಿಯೋಸ್ ನಿಮ್ಗೇನಾದರೂ ಇಷ್ಟ ಆಗ್ತಿದ್ರೆ please like and share, subscribe to my channel. ನಿಮಗೇನಾದರೂ ಇನ್ನೂ ಬೇರೆ ಯಾವುದಾದ್ರೂ ಕುಕ್ಕಿಂಗ್ ವಿಡಿಯೋಸ್ ಏನಾದರೂ ಬೇಕು ಅಂತ ಅಂದರೆ
ಕಮೆಂಟ್ ಮಾಡಿ, ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ವೀಡಿಯೋಸ್ನ ನೋಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡಿ. Thank you for watching. Love you all. Bye bye.